ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಾರ್ವಜನಿಕ ಹೋರಾಟ ವೇದಿಕೆ ಮತ್ತು ಅದ್ವಿಕ್ ವಿವಿಧೋದ್ದೇಶಗಳ ಅಭಿವೃದ್ಧಿ ಸಂಘದ ವತಿಯಿಂದ ಅಸಹಕಾರ ಚಳುವಳಿ ನಡೆಸಲಾಗುತ್ತಿದೆ. ದಿನಾಂಕ 7/6/2024ರ ಶುಕ್ರವಾರ ಮುಂಡರಗಿಯಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕಾಶಿ, ಗಯಾ, ಅಯೋಧ್ಯ ಜನಕಲ್ಯಾಣ ಯಾತ್ರೆ ಅಸಹಕಾರ ಚಳುವಳಿ ಪ್ರತಿಭಟನೆ ನಡೆಸಲಾಗುವುದು. ಮುಂಡರಗಿ ಶ್ರೀ ಬಸವರಾಜ ಯಲ್ಲಪ್ಪ ನವಲಗುಂದ ಸಂಚಾಲಕರು, ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆ ಮಾತನಾಡ್ತಾ, ಕರ್ನಾಟಕ ರಾಜ್ಯ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ವಿವಿಧ ಬೇಡಿಕೆಗಳಾದ ಗದಗ, ಹರಪನಹಳ್ಳಿ, ಮುಂಡರಗಿ, ಹೂವಿನಡಗಲಿ ಮಾರ್ಗವಾಗಿ ರೈಲ್ವೆ ಮಾರ್ಗ, ಕೊಪ್ಪಳ, ಮುಂಡರಗಿ, ಶಿಗ್ಗಾವಂ ರಾಷ್ಟ್ರೀಯ ಹೆದ್ದಾರಿ ಮುಂಡರಗಿ ತಾಲೂಕನ್ನ ವಿಧಾನಸಭಾ ಮತಕ್ಷೇತ್ರವೆಂದು ಘೋಷಣೆ ಮಾಡಬೇಕು. ಇನ್ನು ಮುಂಡರಗಿ ಪಟ್ಟಣದಲ್ಲಿ ಅಂಚೆ ಕಚೇರಿ ಜಾಗದಲ್ಲಿ ಹೊಸ ಅಂಚೆ ಕಚೇರಿ ಕಟ್ಟಡ ನಿರ್ಮಾಣ ಮಾಡಬೇಕು. ಮುಂಡರಗಿ ತಾಲೂಕಿನಲ್ಲಿ ಬಗರ್ ಹುಕುಂ ಹಕ್ಕುಪತ್ರ ಹಂಚಿಕೆ ಮಾಡಬೇಕು. ಪಿಟಿಸಿಎಲ್ ಕಾಯ್ದೆ 1978 ಪುನರ್ ಸ್ಥಾಪನೆ ಮಾಡಬೇಕು. ಮುಂಡರಗಿ ಪುರಸಭೆ ವ್ಯಾಪ್ತಿಯಲ್ಲಿ ಶಿರೋಳ ಗ್ರಾಮದ 24, 25 ಎಕರೆ 32 ಗುಂಟೆ ಕೃಷಿ ಜಮೀನಿನಲ್ಲಿ 1008 ವಿನ್ಯಾಸಗಳನ್ನು ಮಾಡಿದ್ದು, ಇದರಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರುರವರಿಂದ ಪ್ರಧಾನಿ ಮಂತ್ರಿ ವಸತಿ ಆವಾಸ್ ಯೋಜನೆಯಲ್ಲಿ ನಿವೇಶನ ನಿರ್ಮಾಣ ಮಾಡಿ ಕೃಷಿ ರಹಿತ ಕುಟುಂಬಗಳಿಗೆ ನಿವೇಶನದ ಹಕ್ಕುಪತ್ರ ಹಂಚಿಕೆ ಮಾಡಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಮಂಜೂರು ಮಾಡಬೇಕು. ಮುಂಡರಗಿ ಪಟ್ಟಣಕ್ಕೆ ಕಾನೂನು ಮಹಾವಿದ್ಯಾಲಯವನ್ನ ಮಂಜೂರು ಮಾಡಬೇಕು. ಮುಂಡರಗಿ ತಾಲೂಕಿನ ಮುರಡಿ ಕೆರೆ ಅಭಿವೃದ್ಧಿ ಮತ್ತು ಕೆರೆಯ ಹಿನ್ನೀರಿಗೆ ಮುಳುಗಡೆಯಾಗುವ ರೈತರ ಜಮೀನುಗಳಿಗೆ ಪರಿಹಾರ ಮಂಜೂರು ಮಾಡಬೇಕು. ಇನ್ನು ತಾಮ್ರಗುಂಡಿ ಸಣ್ಣ ನೀರಾವರಿ ಕೆರೆ 2007ರಲ್ಲಿ ಆದ ಭಾರಿ ಮಳೆಗೆ ಕೆರೆ ಒಡೆದು ಕೆರೆಯ ಮುಂಭಾಗದ ರೈತರ ಜಮೀನುಗಳು ಹಾಳಾದ ಜಮೀನುಗಳಿಗೆ ನ್ಯಾಯಾಲಯದ ಆದೇಶ ಆದರೂ ಕೂಡ ಪರಿಹಾರ ಕೊಟ್ಟಿಲ್ಲ. ಕರ್ನಾಟಕ ರಾಜ್ಯಾದ್ಯಂತ ಪಿಯು ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ಉಪನ್ಯಾಸಕರನ್ನ ಕಾಯಂ ಮತ್ತು ಸೇವಾ ಭದ್ರತೆಯನ್ನು ಮಂಜೂರು ಮಾಡಬೇಕು. ಕಪತ ಹಿಲ್ ಸಂರಕ್ಷಣೆ ಮತ್ತು ರಾಷ್ಟ್ರೀಯ ಪ್ರವಾಸಿ ತಾಣವನ್ನಾಗಿ ನಿರ್ಮಾಣ ಮಾಡಬೇಕು. ಮುಂಡರಗಿ ಕನಕರಾಯನ ಗುಡ್ಡವನ್ನು ಪ್ರವಾಸಿ ತಾಣವನ್ನಾಗಿ ನಿರ್ಮಾಣ ಮಾಡಬೇಕು. ಮುಂಡರಗಿ ಪುರಸಭೆ ಕಾರ್ಯಾಲಯದ ವ್ಯಾಪ್ತಿಗೆ ಬರುವ 23 ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಆಗ್ರಹಿಸಿ ದಿನಾಂಕ 7/6/2024ರಂದು ಶುಕ್ರವಾರ ಮಧ್ಯಾಹ್ನ 4 ಗಂಟೆಗೆ ಮುಂಡರಗಿಯಿಂದ ಗದಗ ಬೆಟಗೇರಿ ರೈಲ್ವೆ ನಿಲ್ದಾಣದಿಂದ ಕಾಶಿ, ಗಯಾ, ಅಯೋಧ್ಯ ಜನಕಲ್ಯಾಣ ಯಾತ್ರೆ ಅಸಹಕಾರ ಚಳವಳಿ ಪ್ರಾರಂಭಿಸಿ ಮರಳಿ ಗದಗ ಜಿಲ್ಲೆಗೆ ಆಗಮಿಸಿ ಗದಗ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಿ ಪ್ರಧಾನಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಗುವುದು ಅಂದರು. ಈ ಸಂದರ್ಭದಲ್ಲಿ ಮಂಜುನಾಥ ಹುಬ್ಬಳ್ಳಿ, ಬಸಪ್ಪ ತಿಮ್ಮಪ್ಪ, ಯಲ್ಲಪ್ಪ ಹೊಂಬಳಗಟ್ಟಿ ಹಾಗೂ ಬಸಪ್ಪ ತಿಮ್ಮಪ್ಪ ವಡ್ಡರ ಉಪಸ್ಥಿತರಿದ್ದರು. Arjuna Hosamani, NKS TV4, Mundargi.
ಸಾರ್ವಜನಿಕ ಹೋರಾಟ ವೇದಿಕೆ ಹಾಗೂ ವಿವಿಧ ಉದ್ದೇಶಗಳ ಅಭಿವೃದ್ಧಿ ಸಂಘ ರಿಜ್ ಮುಂಡ್ರಿಗಿರವರ ಆಶ್ರಯದಲ್ಲಿ ದಿನಾಂಕ 27/6/2024ರಂದು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಜನಕಲ್ಯಾಣ ಯಾತ್ರೆ ಕಾಶಿ, ಗಯಾ, ಅಯೋಧ್ಯ ಅಸಹಕಾರ ಚಳವಳಿ ಟಿಕೆಟ್ ರಹಿತ ರೈಲ್ವೆ ಪ್ರಯಾಣದ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇ, ಮುಂಡರಗಿ ತಾಲೂಕಿನಲ್ಲಿ ಏನು ನಮ್ಮ ಬೇಡಿಕೆಗಳದಾವು, ವಿವಿಧ ಬೇಡಿಕೆಗಳು ಏನದಾವು, ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ ಇರ್ಬೋದು, ಕೊಪ್ಪಳ ಮುಂಡರಗಿ ಶಿಗ್ಗಾಂವಿ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಅಂಚೆ ಕಚೇರಿ ಹೊಸ ಕಟ್ಟಡ ಇರ್ಬೋದು, ಮತ್ತು ಪ್ರೌಢಶಾಲೆ ಮಂಜೂರಾತಿ ಇರ್ಬೋದು, ಮತ್ತು ಕೆರೆ ಅಭಿವೃದ್ಧಿ ಇರ್ಬೋದು, ಮತ್ತು ಕಪ್ಪತ್ತ ಹಿಲ್ಸ್ ಸಂರಕ್ಷಣೆ ಮತ್ತು ಪ್ರವಾಸಿ ತಾಣ ಇರ್ಬೋದು, ಮತ್ತು ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಮತ್ತು ಅವರಿಗೆ ಸೇವಾ ಭದ್ರತೆ ನೀಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಮತ್ತು ಕಾನೂನು ಮಹಾವಿದ್ಯಾಲಯವನ್ನು ತೆರೆಯೋದಿರ್ಬೋದು. ಹೀಗೆ ಹಲವಾರು ವಿಚಾರಗಳನ್ನು ಇಟ್ಟುಕೊಂಡು ನಾವೇನೈತಂದ್ರೆ ಅಸಹಕಾರ ಚಳವಳಿಯನ್ನು ಪ್ರಾರಂಭಿಸಿ ಸುಮಾರು ದಿವಸಗಳು ಕಳೆದು ಹೋಗಿವೆ. ಇವತ್ತು ನಮಗೆ ಖೇದ ಅನಿಸಿರ್ತಕ್ಕಂಥ ವಿಚಾರ ಏನಂತಂದ್ರೆ, ಇವತ್ತು ಅಸಹಕಾರ ಚಳವಳಿ ನಾವು ಯಾಕೆ ಮಾಡ್ತಾ ಇದ್ದೇವೆ ಅಂತಂತಂದ್ರೆ, ನೋಡಿ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ಅಂಚೆ ಕಚೇರಿ ಇರ್ಬೋದು, ರೈಲ್ವೆ ಇರ್ಬೋದು, ಕಾನೂನು ಮಹಾವಿದ್ಯಾಲಯ ಇರ್ಬೋದು, ಇದು ಏನೈತೆ ಅಂತಂತಂದ್ರೆ ಕಪ್ಪತ್ ಹಿಲ್ಸ್ ಸಂರಕ್ಷಣೆ ಇರ್ಬೋದು, ರಾಷ್ಟ್ರೀಯ ಪ್ರವಾಸಿ ತಾಣ ಇರ್ಬೋದು, ಮುಂಡರಗಿ ಭೀಮರಾಯನ ಗುಡ್ಡ ಪ್ರವಾಸಿ ತಾಣ ಇರ್ಬೋದು, ಇವುಗಳನ್ನೆಲ್ಲ ಮಾಡ್ತಕ್ಕಂಥ ವ್ಯವಸ್ಥೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಕೈ ಜೋಡಿಸಿ ಕೆಲಸ ಮಾಡಿದಾಗ ಮಾತ್ರ ನೆರವೇರುತ್ತವೆ. ಇಲ್ಲಿ ರಾಜಕಾರಣ ಮಾಡ್ಕೊತ ಬಂದಿದ್ದಾರೆ 40 ವರ್ಷ. ನಾವೇನೈತೆ ಅಂತಂದ್ರೆ ಇಲ್ಲಿವರೆಗೂ ಮುಂಡರಗಿ ಒಳಗೆ ಪ್ರೌಢಶಾಲೆ ಇಲ್ಲ, ಸರ್ಕಾರಿ ಪ್ರೌಢಶಾಲೆ ಇಲ್ಲ. ಮಕ್ಕಳಿಗೆ ಪ್ರೌಢಶಾಲೆ ಇಲ್ಲ ಅಂತಂತಂದ್ರೆ ಮುಂದೆ ಮಕ್ಕಳು ಗತಿ ಹೆಂಗ, ಓದುವುದು ಹೆಂಗ, ಅವರು ಮುಂದೆ ಅಭಿವೃದ್ಧಿ ಆಗುವುದು ಹೆಂಗ, ತಿಳುವಳಿಕೆ ತಗೊಳ್ಳೋದು ಹೆಂಗ? ಇವತ್ತೇನೈತಂದ್ರೆ ಖಾಸಗಿ ಸಂಸ್ಥೆ ಒಳಗೆ ಒಂದು ಪಟ್ಟಕ್ಕೆ 3 ಪಟ್ಟು ಶುಲ್ಕ ಇರುವುದರಿಂದ ಏನೈತಂದ್ರೆ ಸರ್ಕಾರಿ ಶಾಲೆ ಆದರೆ ಬಡ ಮಕ್ಕಳು ಇವತ್ತು ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ಪಂಗಡ ಇರ್ಬೋದು, ಕಟ್ಟಡ ಕಾರ್ಮಿಕರಿರ್ಬೋದು, ದಿನಗೂಲಿ ಕಾರ್ಮಿಕರಿರ್ಬೋದು, ಕಾರು ಚಾಲಕರಿರ್ಬೋದು, ರಿಕ್ಷಾ ಚಾಲಕರಿರ್ಬೋದು, ಇವರೆಲ್ಲರ ಮಕ್ಕಳು ಇವತ್ತು ಓದ್ಬೇಕಂತಂತಂದ್ರೆ ಇವತ್ತೇನಂತಂದ್ರೆ ಸರ್ಕಾರಿ ಪ್ರೌಢಶಾಲೆ ಅತ್ಯವಶ್ಯವಾಗಿ ಬೇಕಾಗಿದೆ. ಏನೈತಂದ್ರೆ ಇವತ್ತು ಆಶೆ ಬಂದಿರತಕ್ಕಂಥ ಜನಪ್ರತಿನಿಧಿಗಳು, ಅವರು ಶಿರಹಟ್ಟಿ ಕ್ಷೇತ್ರದ MLA ಇರ್ಬೋದು, ಅಥವಾ ಈಗ ಸಂಸದರಾದ ಉದಾಸರು ಇರ್ಬೋದು, ಅಥವಾ ಈಗ ಮುಂದೆ ಆರಿಸಿ ಬರ್ತಕ್ಕಂಥ ಸಂಸದರಿರ್ಬೋದು. ಈಗ ಏನಾಯ್ತಂತಂದ್ರೆ ಇವರೆಲ್ಲರೂ ಕೂಡಿಕೊಂಡು ಇವತ್ತು ಏನೈತೆ ಅಂತಂದ್ರೆ ಕನ್ಸ್ಯೂಮರ್ಸ್ಗೆ ಏನು ಬೇಕಾಗೈತಿ, ಗ್ರಾಹಕರಿಗೆ ಏನು ಬೇಕಾಗೈತಿ, ನಾಗರಿಕರಿಗೆ ಏನು ಬೇಕಾಗೈತಿ, ಸಾರ್ವಜನಿಕರಿಗೆ ಏನು ಬೇಕಾಗೈತಿ, ಇವೇನು ಮೂಲ ಬೇಡಿಕೆಗಳದಾವು, ಈ ಬೇಡಿಕೆಗಳನ್ನು ಮುಂಡರಗಿ ಪಟ್ಟಣಕ್ಕೆ ಮಂಜೂರು ಮಾಡಿಸ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇದು ಏನೈತೆ ಅಂತಂದ್ರೆ ಇದು ಆಗಲಿಲ್ಲ ಅಂತಂದರೆ ನಾವು ದಿನಾಂಕ 27/6/2000 24ರಂದು ಶುಕ್ರವಾರ ದಿವಸ ಏನೈತೆ ಅಂತಂದ್ರೆ ಅಸಹಾಯಕ ಚಳವಳಿ, ಜನ ಕಲ್ಯಾಣ ಯಾತ್ರೆ, ಟಿಕೆಟ್ ರಹಿತ ರೈಲ್ವೆ ಪ್ರಯಾಣದ ಪ್ರತಿಭಟನೆ ಏನೈತಂದ್ರೆ ಇಲ್ಲಿಂದ ಗದಗ ಹೋಗಿ, ಗದಗಲಿಂದ ಗದಗ ಬೆಟಗೇರಿ ರೈಲ್ವೆ ಸ್ಟೇಷನ್ಗೆ ಹೋಗಿ, ಅಲ್ಲಿಂದ ಕಾಶಿಗೆ ಹೋಗಿ, ಕಾಶಿಲಿಂದ ಗಯಾಕ್ಕೆ ಹೋಗಿ, ಗಯಾಲಿಂದ ಅಯೋಧ್ಯಕ್ಕೆ ಹೋಗಿ, ಅಯೋಧ್ಯೆಲಿಂದ ಬಂದು ನಾವೇನೈತೆ ಅಂತಂದ್ರೆ ಗದಗ ಜಿಲ್ಲಾ ಅಧಿಕಾರಿಗಳ ಕಾರ್ಯಾಲಯದ ಮುಂದೆ ನಿರಂತರ ಪ್ರತಿಭಟನೆ, ಇವು ಎಲ್ಲ ಬೇಡಿಕೆಗಳು ಈಡೇರೋವರೆಗೂ ನಿರಂತರ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಕ್ಕಂಥ ಎಚ್ಚರಿಕೆಯನ್ನು ಇವತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನೀಡಿ ಏನಂತಂದ್ರೆ ಈ ಪ್ರತಿಭಟನೆಯನ್ನು ಪ್ರಾರಂಭಿಸುತ್ತೇವೆ. ಇವತ್ತೇನೈತೆ ಅಂತಂದ್ರೆ ತಾಮೂರ್ಗುಂಡಿ, ಇವತ್ತು ತಾಮೂರ್ಗುಂಡಿ ಕೆರೆ ಏನೈತೆ ಅಂತಂದ್ರೆ ಭಾಳ ಸಮಸ್ಯೆ. ಇವತ್ತೇನೈತಂದ್ರೆ 2007ರಲ್ಲೇ ಆ ಕೆರೆ ಒಡ್ಡು ಒಡೆದು, ಭಾರಿ ಮಳೆಗೆ ಕೆರೆ ಒಡ್ಡು ಒಡೆದು ತಾಮೂರ್ಗುಂಡಿ ಕೆರೆ ಮುಂಭಾಗದಲ್ಲಿರ್ತಕ್ಕಂಥ ರೈತರ ಜಮೀನುಗಳು ಸಂಪೂರ್ಣ ಹಾಳಾಗಿ ಹೋಗ್ಯಾವ. ಹಾಳಾಗಿ ಬೆಳೆ ಹಾಳಾಗಿ ಹೋಗಿ ಇವತ್ತೇನಂತಂದ್ರೆ ಅದನ್ನು ಭೂ ಸ್ವಾಧೀನ ಮಾಡ್ಕೊಂಡು ಅದರ ಹೆಚ್ಚಿನ ಅಮೌಂಟನ್ನು ಕೊಡಬೇಕಂತಕ್ಕಂಥದ್ದು ನ್ಯಾಯಾಲಯ ಆದೇಶ ಮಾಡಿದ್ರು ಕೂಡ ಏನೈತೆ ಅಂತಂದ್ರೆ ಸಣ್ಣ ನೀರಾವರಿ ಇಲಾಖೆಯವರು ಏನೈತೆ ಅಂದ್ರೆ ಇವತ್ತ ಅದಕ್ಕೆ ರೈತರಿಗೆ ಪರಿಹಾರ ನೀಡ್ತಾ ಇಲ್ಲ. ಅದನ್ನು ಕೂಡ ನಾವು ಇವತ್ತ ಈ ವಿವಿಧ ಬೇಡಿಕೆ ಪ್ರತಿಭಟನೆ ಮುಖಾಂತರ ಆಗ್ರಹಿಸುತ್ತೇವೆ. ಅದೇ ರೀತಿ ಇವತ್ತೇನೈತಂದ್ರೆ ನಮ್ಮ ಮುಂಡರಗಿ ತಾಲೂಕಿನ ಮುರುಡಿಕೆರೆ ಇವತ್ತು 312 ಹೆಕ್ಟೇರೆ ಒಳಗ ನಿರ್ಮಾಣ ಆಗಿ ಇವತ್ತ ಏನಾಯ್ತಂದ್ರೆ 15 ವರ್ಷ ಗತಿಸಿ ಹೋದ್ರು ಕೂಡ ಏನಾಯ್ತಂತಂದ್ರೆ ಅದು ಕೃಷಿ ಮಾಡ್ಲಿಕ್ಕೆ.